ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಯೇ ಉರಿ ಹೋದ್ರೆ ಏನಾಯ್ತು, ಒಂದು ಹಳ್ಳಿ ನನ್ನ ಹೋಗುವಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರು ಅಂತ ಸೆರೆ ಹಾಕೊಂಡು ಉಣ್ತೀನಿ ನಾನು ಹೊಸದಾಗ. ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರು ಪತ್ತ ನಿಂದು ಸಿಗದು, ನಿನ್ನ ನೆನಪಿನಾಗ ಎಲ್ಲರ ಇರ್ತಿ ಹೆಂಗರ ದುಡ್ಕೊಂತ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಆಯಾಗಿರೋಕೆ, ಅಂಗಯಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ. ಥೋ ಥೋ ಥೋ, ಹೋದ್ ಜನ್ಮದಾಗ ಏನ ಪಾಪ ಕರ್ಮ ಮಾಡಿ ಹುಟ್ಟಿದ್ನಂತಂದು ಈ ಜನ್ಮದಾಗ ಗಂಡಸಾಗಿ ಹುಟ್ಟಿನಿ ಅಂತೀನಿ. ಹೌದು ಬಿಡ್ರಿ, ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂಥ ಚಂದ ಇದ್ದೆ. ನಮ್ಮಪ್ಪ ದುಡ್ಕೊಂಡ್ ಬರ್ತಿದ್ದ, ನಮ್ಮವ್ವ ಮಾಡಿ ಹಾಕ್ತಿದ್ದು, ತಿಂದು ಉಂಡ ಆನಿಗತಿ ಅಡ್ಡಾಡ್ತಿದ್ದೆ. ಅದ್ರಾಗ ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಅಂತೂ ಜೀವನದಾಗ ಏನೂ ಗೊತ್ತಾಗವಲ್ತು. ಅದ್ರಾಗ ನಮ್ಮಪ್ಪ ನಮ್ಮವ್ವ ಇದ್ದಾಗ ಬೆಳಿಗ್ಗೆ ಎದ್ರೆ ಸಾಕು, ದೋಸ್ತರು ಕೂಡ ಕೂಡಿದ್ನೇನ, ಬೆಳಿಗ್ಗೆ ಒಂದು ಕ್ವಾಟ್ರು, ಮಧ್ಯಾಹ್ನ ಒಂದು ಕ್ವಾಟ್ರು, ರಾತ್ರಿ 2-3 ಕ್ವಾಟ್ರ್ ಹೊಡೆದು ಕ್ಯಾಕಿ ಹೊಡೆದ ಮಗ ನಾನು. ಬೆಳಿಗ್ಗೆ ಒಂದು ಕ್ವಾರ್ಟರ್ ಹೊಡ್ಲಾರ್ದ ಕೆಲಸ ಯಾವೂ ಇದ್ದಿಲ್ಲ. ಹಿಂತಿದ್ರ ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ದುಡಿದು ಹೆಂಗಂದು ಗೊತ್ತೇ ಇಲ್ಲ. ರಾತ್ರಿ ಮಕ್ಕೊಂಡಿರ್ತೀನಿ, ಕನಸ್ನಾಗ ಭೂಮಿ ಬಂದು ಮೈ ಮೇಲೆ ಬಿದ್ದಂಗೆ ಆಗಕತ್ತ. ಅದ್ರ ನಮ್ಮಪ್ಪ ಇದ್ದಾಗಂತೂ ಶಿಸ್ತು ಆಸ್ತಿ ಮಾಡಿಬಿಟ್ಟನ. ಒಂದು 20 ಎಕರೆ ಹೊಲ ಮಾಡ್ಯಾನ, ಒಂದು 10 ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟಾನ. ಅದ್ರ ನಮ್ಮ ದೋಸ್ತರಿಗೆ ಕೇಳಿದೆ, ದೋಸ್ತ ನಮ್ಮ ಅಪ್ಪ ಅಂತೂ ಆಸ್ತಿ ಮಾಡಿ ಹೋಗ್ಯಾನ, ಅದನ್ನ ಡಬಲ್ ಮಾಡ್ಬೇಕಲ್ಲ, ಹೆಂಗೆ ಮಾಡ್ಬೇಕು ಅಂದೆ. ಅವ ಭಾರಿ ಶಾಣೆ ಇದ್ದವ. ದೋಸ್ತ ವಿಚಾರ ಮಾಡಕ್ಕೆ ಹೋಗ್ಬಾರ್ದು ನೀನು, 3 ಎಕರೆ ಹೊಲದ ಕಾಗದ ಪತ್ರ ತೊಗೊಂಬನ್ನಿ, ಬೆಳಿಗ್ಗೆ ಅನ್ನೋದಕ್ಕೆ 9 ಎಕರೆ ಮಾಡ್ತೀನಿ ಅಂದ. ಏನೋ ಮಾಡ್ತಾನ ಬಿಡು ಮಗ, ಶಾಣೆ ಅದ ನೀವು ಅಂತಂದು ಹೋಗಿ 3 ಎಕರೆ ಹೊಲದ ಕಾಗದ ಪತ್ರ ಅವ್ನ ಕೈಯಾಗ ಕೊಟ್ಟೆ. ಆ ಮಂಗ್ಯನ ಮಗ ತೊಗೊಂಡೋಗಿ ಓಸಿ ಆಡ್ಯಾನ. 22 ಕಾವು ಮಾಡ್ಯಾನ. ಬೆಳಿಗ್ಗೆ ಇಬ್ಬರು ಕೂಡ ನೋಡ್ತೀವಿ 27 ಆಗಿತ್ತದು.
3 ಎಕರೆ ಎಣ್ಣೆ ಹೊಯ್ಕೋತ ಹೋತು ಲೇ. ಮತ್ತು 3 ಎಕರೆ ಹೋತು, ಮುಂದೆ ಹೆಂಗೆ ಲೇ ಅಂದೆ. ವಿಚಾರ ಮಾಡಬೇಡ ದೋಸ್ತ, ಓಸಿಯವ್ರ ಕೈ ಬಿಟ್ಟಾರ, ಪಾಪ ಇಸ್ಪೆಟ್ನವ್ರು ನಮ್ಮ ಕೈ ಹಿಡಿತಾರ. 3 ಎಕರೆ ಹೊಲದ ಕಾಗದ ಪತ್ರ ತಗೊಂಬಾ ಅಂದ. ಹ್ಞೂ ನಡಿ ಅಂತಂದ್ವಿ. ಅವರು ಶಿಸ್ತು ಕಂಟಿ ಬಳದಲ್ಲಿ ಕುಂತಿದ್ರು. ಆ ಕಂಟಿ ಸರಿಸಿ ಈ ಕಂಟಿ ಸರಿಸಿ ಅಲ್ಲಿ ಹೋಗಕ್ಕೆ ನಿಶಾನ ಆಗಿತ್ತು ನಮಗೂ. ಅವರು ನಿಷೇಧಾಗ, ನಾವು ನಿಷೇಧಾಗ. ಒಳಗಂದ್ರು ಜಕ್ಕೊಂತಾರ, ಹೊರಗಂದ್ರೂ ಜಕ್ಕೊಂತಾರ. ಅದು 3 ಎಕರೆ ಎಣ್ಣೆ ಹಚ್ಕೊಂಡು ಹಿಡ್ಕೋತ ಹೋತು. ಸುದ್ದ 14 ಎಕರೆ ಉಳ್ದತಿ. ಅದು ನಮ್ಮ ದೋಸ್ತರ ಕೈಯಾಗ ಸಿಕ್ಕರೆ ಎಲ್ಲಿ ಸತ್ಯನಾಶ ಮಾಡ್ತಾರ ಅಂತ ತಿಳ್ಕೊಂಡು ಆ ಊರು ಬಿಟ್ಟು ಈ ಊರಿಗೆ ಬಂದೀನಿ. ಇದ ಊರಾಗ ಒಂದು ಯಾವ್ದಾರ ಹುಡುಗಿನ ಮದುವೆ ಆಗಿ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬಿಟ್ನಂದ್ರ ಆಕೆ ಆಸ್ತಿ ಪಾಸ್ತಿ ನೋಡ್ಕೊಂತಾಳ, ನಾನು ತಿಂದು ಉಂಡು ಮತ್ತೆ ಆನೆಗೈತೆ ಅಡ್ಡಾಡ್ದ ಮಗ. ಆವಾಗಿಂದ ಅಡ್ಡಾಡಕತ್ತೀನಿ, ಒಂದು ಲಾಡ್ಜಿಂಗ್ ಬಾಡಿಗೆ ಸಿಗುವ ನನಗೆ. ಲಾಡ್ಜಿಂಗ್ ಬೇಡ, ಒಂದು ಮನಿ ಬಾಡಿಗೆ ಹಿಡಿದ್ರ ಆತ ನನ್ನ ವಿಚಾರ ಐತಿ. ಆದ್ರೆ ಒಂದರ ಮನಿ ಬಾಡಿಗೆ ಸಿಗ್ಬೇಕು, ಒಂದೊಂದು ಇಲ್ಲ. ನನಗನ್ಸುತ್ತ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರೋ ಏನು ಮನಿ ಕಟ್ಸೆ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತಾಗಬಾರ್ದು. ಇನ್ನು ಎಷ್ಟೊತ್ತನ ಅಡ್ಡಾಡ್ಬೇಕು ಏನೋ ಮಾರ. ಅವ್ವಾ, ಈ ಕಡೆ ಒಂದು ಯಾವ್ದೋ ಹುಡುಗಿ ಬರಾಕತ್ತಲ್ಲ, ಬಾರ್ಲಿ ಬಾರ್ಲಿ ಬಾರ್ಲಿ, ಆಕಿನ ಕೇಳಿ ತಿಳ್ಕೊಂಡ್ರ ಆತ. ಸಾವಕಾಸ್ ಬಾವಿ ಕಟ್ಟಿಳ್ದು ಬಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ತಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಏ ಧೋಕೆ ಏ ಧೋಕೆ ಪ್ಯಾರ್ ಕೆ ಧೋಕೆ, मैं दिल से निकल के रोके, किसी से कोई प्यार न करे, किसी से कोई प्यार न करे, किसी से कोई प्यार न करे, किसी से कोई प्यार न करे. ನೀ ಯಾರ ಯಾವ ತಿನ್ನ ಊರ ಊರ.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ಯಾವ ನೀನು? ನೀನ್ ಹೆಣ ಎತ್ಲಿ ಹೋಗುದ್ ಬಂದು ಹುಗ್ಗಿ ಸೊಡೆಲ್ಲ ಆಡಗಡ್ಲಿ ಎತ್ತಿ ಬಾರಿಡ ಬೆಳೆ ಹುಡುಗರ ಗುಪ್ತಮ್ಲಿ ಮುಂಡ ಮುಚ್ಚಿಡಿದಾರೆ ಅಲ್ಲಿ.
ಆದ್ವ ಇನ್ನೂ ಅದಾವ್ರಿ ಇವು. ಇದ್ರ ಒಂದ್ ಸ್ವಲ್ಪ ಬರ್ದು ಕೊಟ್ಟು ಬಿಡ್ರಿ. ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತೀನಿ, ಚಂದ ನಿದ್ರೆ ಹತ್ತತಿ. ಯಪ್ಪ, ಇಷ್ಟೆಲ್ಲ ಬೈಗಳ ಇವು.
ಹೆಂಗ್ ಕೇಳ್ದ ನಿನ್ ಕಿವಿಗೆ?
ಹಂಗ ದೀಪಾವಳಿಯಾಗ ಪಟಾಕ್ಷಿ ಹಚ್ದಂಗ ಆಗಿತ್ತಲ್ರಿ ಅದು. ಮೇಡಮ್ ಅವ್ರ, ನೀವೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಆ.
ನಾನ್ ನಿಮ್ಮನ್ನ ನೋಡಿದೆ, ನಮಸ್ಕಾರ ಮೇಡಮ್ ಅನ್ನೋದಕ್ಕೆ ಬಂದು ಧಗ್ ಅಂತ ನೀವು ಹಾದ್ ಬಿಟ್ರಿ. ಎಷ್ಟು ಚಂದ ಹಾದ್ರಿಪ್ಪ.
ಚಂದ.
ಎಷ್ಟು ಮೆತ್ತಾಗದಿರಿ ನೀವು ಅಂತೀನಿ ನಾನು.
ಮೆತ್ತಗ.
ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತು.
ಯಾವ್ದದು?
ಅದು ಹೊಸದಾಗಿ ಬಂದತ್ರಿ ಡಲ್ಲೂಮ್ ಅಂತಂದು. ಅದ್ರ ಮೇಲೆ ಮನುಷ್ಯ ಮಕ್ಕೊಂಬಿಟ್ರೆ ಕಣ್ಣು ಮುಚ್ಚಿ ಬಾಯಿ ತೆಗಿತಾನಂತ.
ಹಾ, ಇಷ್ಟು ದಿನ ಎಲ್ಲಿದ್ದು ನನ್ ರಾಜ?
ಯಾಕ್ರಿ
ಆ? ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ.
ಒಮ್ಮೆ ಅಲ್ಲೇ ಅಪ್ಪ ಈ ಜಾಗ ಯಾರಿಗುಂಟು ಯಾರಿಗಿಲ್ಲ.
ಬಾಮ್ಮ.
Come on let us do the party.
ವಾದಿ ಬಾರ್ ಜಾಗದಾಗ ವಾದ್ನಿ ಸತ್ತ ಹೋಗ್ತಿ ಮಗನ.
ಅಂದ್ರೇನ್ರಿ ಮೇಡಮ್ ಅವ್ರ, ನಮ್ಮ ಸೆಂಟ್ರ್ ಬೇರಿಂಗ ಜಾಮ್ ಮಾಡ್ಬೇಕಂತ ಮಾಡ್ರಿ ಏನು?
ನನ್ನ ಕೈಯ ಸಿಕ್ಕರೆ ಎಲ್ಲ ಬಂದ ಮಾಡ್ತೀನಿ ನಾನು.
ತಪ್ಪು ತಗೊಳಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ.
ಹಾ,
ನಾ ನಿಮ್ಗೆ ನೋಡಿದೆ, ನೀವು ನಮ್ ನೋಡ್ಲಿಲ್ಲ ನಂಗೆ ಗುರ್ತಾಗತ್ತ. ಆದ್ರೂ ನಾನು ನಿಮ್ಗೆ ಸಾರಿ ಕೇಳ್ತೀನಿ. ಅಂದಂಗೆ ನೀವು ಇದವ್ರವ್ರನ್ರಿ.
ಹೆಂಗ್ ಕಾಣಕತ್ತೀನಿ ನಿನ್ ಕಣ್ಣಿಗೆ?
ಸೂಜಿ ಹೇರ್ಪಿನ್ನ ಕೇರ ದಾರ ಡಬ್ನಾರಿ ಕೂದಲದವೇನ್ರಿ? ಕೂದಲ ಇಷ್ಟ ಕೊಟ್ರೆ ಹಂಡೆ ಕೊಡ್ತೀವಿ, ಇಷ್ಟ ಕೊಟ್ರೆ ಬೊಗಣಿ ಕೊಡ್ತೀವಿ ರೀ. ಬರ್ರಿ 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 ಬರ್ರಿ, ಚಲೋ ಕೂದಬೇಕು. ಅವ್ವ ಇವೇನು ಬಳಿ ಮಾರಾಕ್ತಂದ್ರಿ ಏನು ಹಾಕೊಂಡು ಅಡ್ಡಾಡ್ತಂದ್ರಿ?
ಏ ಜೋಕುಮಾರ್ ಜೋಳ ಹೊರವನ
ಮೊನ್ನೆ ಹೊತ್ತಿಟ್ಟು ಬಂದಿಲ್ಲ ಮೈಸಣ್ಣರು ಒಯ್ದ್ರು
ಚಲೋ ಹತ್ತಿಟ್ಟು ಬಂದಿ. ನಾ ಮೂರು ಜಾತ್ರೆ ಐತಿ, ಹಾಕೋ ಅಡ್ಡಾಡಕತ್ತೀನಿ.
ಇವನ. ನೀವೇನ್ರಿ ಮೇಡಮ್ ಅವ್ರ ಜಾತ್ರೆಗೆ ಹಾಕೊಂಡು ಅಡ್ಡಾಡ್ಬೇಕಾರೆ ಕೈ ವಜ್ಜೆ ಆಗುದ್ರ ನಿಮ್ಗೆ? ಹಂಗ ಅಡ್ಡಾಡ್ಕೊಂತ ಹಿಂಗ ಆಸೆ ಹಿಂಗೆ ಬಂದ್ರೆ ಅಂದ್ರೆ ಮುಗ್ದ ಹೊತ್ತು ಹಿಂಗೆ ಆಕತ್ ಕೈ ನಿಮ್ದು. ಅವ್ವ ಪುಷ್ಪ ಪಿಕ್ಚರ್ ಮುಂದೆ ಕೂತ ನೋಡ್ಯಾಳಕಿ, ಅದ್ರಾಗ ಅವ ಬಂದವನ ಪುಷ್ಪ ಪುಷ್ಪರಾಜ್ ಝುಕೆಗ ನೈ ಸಾಲ ಅಂತಾನ.
ಆ
ಈಕಿ ಪುಷ್ಪಿ ಪುಷ್ಪರಾಣಿ ತುರ್ಬ ಜಾಡ್ಸಿ ಹೋದಾಕಿನ ಜುಕೆಗೆ ನೈ ಸಾಲಿ ಅಂತಾಳ. ಪಿಕ್ಚರ್ ಎಣ್ಣೆ ಚೊಯ್ಕೋತ ಹೋಗೋದು ಬ್ಯಾರೆಯವ್ರವ್ರನ್ನ.
ಎಲ್ಲವ್ಲೇ ನೀನು? ಚಲೋ ಇದ ಊರ್ ನಮ್ದ.
ಹೌದ್ರಿ, ಚಲೋ ಆತ್ ಬಿಡ್ರಿಪ್ಪ. ನಮಗೂ ನೀವೇ ಬೇಕಾಗಿತ್ತು.
ಏ ಎದಕ್ಕ
ಅಂದ್ರ ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ತು ಮೇಡಮ್ಮ, ಬೇಕಾಗಿತ್ತು.
ಹಿಂಗ ಅಡ್ಡಾಡ ಮನಿ ಬೆಳಗ್ಗೆ ಸಿಗ್ತಾವನ?
ಮತ್ತ
ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡಬೇಕ. ಮನಿ ಮುಂದೆ ಬೋರ್ಡ್ ಹಾಕಿರ್ತಾರ, ಈ ಮನಿ ಬಾಡಿಗೆ ಕೊಡೋದಿದೆ ಅಂತ ಹೇಳಿ. ನಿನಗ ಅಷ್ಟು ಓದಾಕ್ ಬರ್ಲಿಲ್ಲ ಅಂದ್ರ ಮನಿ ಹಿಂದೋಗ್ಬೇಕು.
ಹ್ಞೂ ನಾ ಹೋಗಾಕ ಗಟ್ಟಿದ್ರೆ ಬರೋ ಕರಿಯರ್ ಬೇಕಲ್ಲ ನನ್ನ ಮನಿ ಹಿಂದ.
ಎದಕ್ಕಲೆ? ಏ ಯಾವ ಬಚ್ಚಲ್ ಮೋರಿ ಒಣಗಿರ್ತೈತಿ ಆ ಮನಿ ಖಾಲಿ ತಿಂತ ತಿಳ್ಕೊಬೇಕ.
ಮೇಡಮ್ ಅವ್ರ ನೀವು ತಿಳ್ಕೊಂಡಷ್ಟು ಬುದ್ಧಿ ಶೂನ್ಯ ಅಲ್ರಿ ನಾನು. ನೀವು ಹೇಳ್ದಂಗೆ ಮುಂದೆ ಅಟ್ಟಲ್ರಿ, ಹಿಂದೂ ಅಡ್ಡಾಡಿದ್ ನಾನು ಮಗ. ಆದ್ರೆ ಒಂದು ಬಚ್ಚಲು ಒಣಗಿದ್ದಿಲ್ಲ ಬಿಡ್ರಿ.
ಯಾಕೋ
ಅದು ಇಟ್ಟಿಟ್ಟ ಮಳಿ ಬರೋದು ಹೋಗುದು, ಮಳಿ ಬರೋದು ಹೋಗುದು ಮಾಡಕತ್ತಲ್ಲ, ಹಿಂಗಾಗಿ ಎಲ್ಲ ಬಚ್ಚಲು ಹಸಿ ಆಗ್ಬಿಟ್ಟವು. ಆದ್ರೂ ಬಿಡ್ಲಿಲ್ರಿ ಮಗ. ನಾನು 8ನೇ ಗಲ್ಲಿಗೆ ಹೋಗಿದ್ದೆ, ಅಲ್ಲೊಂದು ವಿಚಿತ್ರ ಓದಿದೆ.
ಎಂಟಗಲ್ಲಿ ಏನ
ಅಲ್ಲಿ ಮನೆಯನ್ನು ಬಾಡಿಗೆ ಕೊಡುದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡುದಿದೆ ಅಂತ ಬರೆದು ಬಿಟ್ಟಿದ್ದವ.
ಮಗಳ
ಹಾ, ನೀವು ಹೆಂಗೆ ಆಶ್ಚರ್ಯಪಟ್ರಿ, ನಾನು ಹಂಗೆ ಆಶ್ಚರ್ಯಪಟ್ಟೆ. ಅಲ್ರಿ ಮೇಡಮ್ ಅವರ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರ, ಅಂಪ್ಲಿಫರ್ ಎಲ್ಲ ಪ್ಯಾಡ್ ಗಿಡೆಲ್ಲ ಕೊಟ್ರೆ ಕೊಡ್ಬೋದು.
ಕೊಡ್ತಾರ ಕೊಡ್ತಾರ.
ಆದ್ರೆ ಈ ಮಗ ಮಗಳನ್ನ ಬಾಡಿಗೆ ಕೊಡ್ತಾನಾಗತ್ತಲ್ಲ, ಹೆಂಗೇನು ತಾಸು ಗಂಟ್ಲೆ ಬಾಡಿಗೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಬಾಡಿಗೆ ಕೊಡ್ತಾನೋ?
ಏ ಏ
ನಾನು ಶಿಸ್ತು ಬರಗೆಟ್ಟಿದ್ಯಾ, 6 ತಿಂಗಳಿಗೆ ಗುತ್ತಿಗೆ ಆದ್ರ ಆತ ತಿಳ್ಕೊಂಡು ಮ್ಯಾಲ್ ಬಿಟ್ಟೆ, ತಳಗ್ ಬಡ್ದೆ ಬಾಕ್ಲಾ.
ಏನ? ಹಾ ಹಾ ಯಾರು ಬಂದ್ರ ಒಳಗಿಂದ?
ಒಳಗಿಂದ ಒಂದು 65 ವರ್ಷದ ಮಹೇಶಣ್ಣವ್ರು ಬಂದವ್ರ. ಯಾಕೆ ಹೇಳ್ರಿ ಮೈಯ ಸುಸ್ತೈತ್ರಿ ಅಂತಂದ್ರು. ಆ ಭಾಗ್ಯ ನನಗಿಲ್ರಿಪ್ಪ ಅಂತ ಬಂದ್ಬಿಟ್ಟೆ.
ಯಪ್ಪ, ಅದು ನಮ್ದ ಮನಿ.
ನೆಗಡಿಗೆ ಅದ ಅಂದ್ರೆ ನಿಮ್ಮನ್ನ ಬಾಡಿಗೆ ಕೊಡ್ತಾರನ್ರಿ?
ಹಾ, ಏಯ್! ಎಲ್ಲೇ?
ತಪ್ಪು.
ಅದು ನಮ್ಮ ಅಪ್ಪ ಕಣ್ ಕಾಣಂಗಿಲ್ಲ.
ಓ ಮಾಮಾಸ್ತ್ರಿ ಅವ್ರ ಕಣ್ಣು ಕಾಣಂಗಿಲ್ರೇ?
ನಮ್ಮ ಅಪ್ಪ ಯಾವ ನಿನ್ನ ಮಾವ ಅದ.
ಅದು ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕ್ರ ಅಂತಾರಲ್ರಿ. ಬರ್ರಿ ಮಾಮಾರ್, ಈಗ ಬಂದ್ರೆ ಯಾಕೆ ಊಟ ಒಲ್ಲೆ ಅಂದ್ರೆ ಆರಾಮಿಲ್ಲ, ಮೈಯಾಗ ನೆಗಡಿ ಆಗೈತೆ ನಮ್ದು.
ಯಾಕ ಕಾಕ ದೊಡ್ಡಪ್ಪ ಅಂದ್ರೆ ಬಾಯ ಮುಳು ಮುರ್ತದನ?
ಕಾಕ ಕಾಕ ಕಾ
ಬಿಡೆ ಬಿಡೆ, ಸತ್ಗಿದ್ರಿ ಬಿಡು ನಿಮ್ಮ ಅವ್ರ.
ಹೊಳ್ಳಂಗಿಲ್ಲ ನೋಡ್ರಿ ಅವ್ರು.
ಅದು ಹೆಂಗ ಹೊಳ್ತೈತಿ? ಚಲೋ ಚಲೋ ಫಿಗರ್ ನೋಡಿರ್ತೀರಿ.
ಹೌದು, ಚಲೋ ಚಲೋ ಫಿಗರ್ ಇದ್ದರು ಅಪ್ಪ ಅವ್ವ ಕಾಕನವ್ರು ನಮ್ಮ ಮನೆ ಮುಂದೆ ಹಿಂದೆ ಸಹಿತ ಅಡ್ಡಾಡ್ಬೇಡ್ರಿ.
ಚಲ ನಮ್ಮ ಅಪ್ಪ ಚಸ್ಮಾ ಹಾಕೊಲಾರ ಬರ್ದಾನ, ಅದಕ್ಕೆ ಹಂಗ ಬರ್ದಾನ.
ಕೂಡ್ಲೆ ನಮಗ ಚಂದ ಚಸ್ಮಾ ಕೊಂಬರಕ್ಕೆ ಏನ್ ಧಾಡೆ ಇರ್ಬೇಕು ಅವಂಗ?
ಯಾರು ಕುಡ್ ನನ್ನ ಮಗ?
ನಾನು ಚಂದ ಓದಬೇಕಾಗಿತ್ತು ಅಂದೆ.
ಹಂಗ ಸರಳ ಬಾ.
ಓಕೆ ಮೇಡಮ್, ಆ ಮನಿ ಬಾಡಿಗೆ ಐತನ್ರಿ?
ಆ ಏ ಐತಲ್ಲ,
ಯಪ್ಪ ನಿಮ್ಮ ಕೈ ಮುಗಿದು ಖಾಲಿ ಬೀಳ್ತೀನಿ, ಹೆಂಗಾರ ಮಾಡ್ಕೊಡಸ್ರಿ.
ಕೊಡಿಸ್ತೀನಿ ಕೊಡಿಸ್ತೀನಿ. ಹೌದು, ನೀವೇನ್ ಕೆಲಸ ಮಾಡ್ತೀರಿ?
<laughs> ನಾವೇನು ಮಾಡ್ತೀರಿ, ಬೆಳಗ್ಗೆ ಅದೆಲ್ಲ ದೋಸ್ತರು ಸೇರ್ತೀರಿ, ಒಂದು ಕ್ವಾಟ್ರ್ ಎರಡು ಕ್ವಾಟ್ರ್. ಯಪ್ಪ ಈಕಿ ಮುಂದೆ ಹೆಂಗೆ ಹೇಳುದು ಮರಿ ಅದನ್ನ? ಹುಡುಗಿ ನೋಡಿ ಯಾವ ಶಿಸ್ತು ಕಟದ ಬಗರಿದ್ದಂಗೆ ಐತಿ. ಸುಳ್ಳೊಂದು ಸೊಟ್ಟೊಂದು ಹೇಳಿ ನಮ್ಮ ಕಡೆ ಒಲಿಸ್ಕೊಳ್ದ ಇದನ್ನ. Look at me here madam, you know I am primary school teacher.
ಹಂಗಂದ್ರ
ತಿಳಿದಿಲ್ಲ ಥಮ್ಸಪ್ ಬಾಟ್ಲಿನ ಬಿಡ, ಬೆಳತನಕ ಏನು ಹೊಯ್ಕೊಂಡ್ರು ಗೊತ್ತಾಗಲಿಕ್ಕಿಗೆ.
ಇಲ್ಲ
ಮೇಡಮ್ ಅವರ, ನಾನು ಕನ್ನಡ ಶಾಲೆ ಮಾಸ್ತರ.
ಮಾಸ್ತರ.
ನೋಡೇಲಿಕ್ಕಿ ಮಾಸ್ತರ್ಗಳನ್ನ ನೋಡಿಲಿಕ್ಕಿ.
ಏ ನೋಡಿನ್ ಬಿಡ್ರಿ, ದಿನಾ ಒಬ್ರೊಬ್ರು ಮಾಸ್ತರ್ ನೋಡ್ತೀನಿ ನಾನು.
ಮೇಡಮ್ ಪಾಪ ಅವರು ಬಾರ್ಸು ಮಾಸ್ತರ್, ಹಿಂಗ ಬಾರಿಸ್ಬೇಕಂತ ಹೇಳಿಕೊಡು ಮಾಸ್ತರ್.
ಮತ್ತ ನೀವ ಅಲ್ಲ, ನೀವ್ ಹೆಣ್ಮಕ್ಳ ಕಲಿಸ್ತೀರ ಗಂಡ ಮಕ್ಳ ಕಲಿಸ್ತೀರ?
ಎಷ್ಟು ದಿವಸ ನಾವು ಹುಡುಗರಿಗೆ ಹೇಳ್ಕೊಡ್ತಿದ್ರಿ, ಆ ಹುಡುಗರೆಲ್ಲ ಮುಂದೆ ಬಂದ್ಬಿಟ್ರಿ ಈಗಾಗಲೇ.
ಹಾ
ಅದನ್ನು ಸಹಿಸಲಾರ್ದು ನಮ್ಮ ಸರ್ಕಾರದವ್ರು ಎಷ್ಟು ದಿವಸ ನೀವು ಹುಡುಗರು ಮುಂದೆ ತಂದಿದ್ದು ಸಾಕಪ್ಪ, ಇನ್ನು ಮೇಲೆ ಹುಡುಗಿಯಾರ ಮುಂದೆ ತಗೊಂಬ ಅಂತೇಳಿ ಆ ಊರ್ಲಿಂದ ಈ ಊರಿಗೆ ನಾನು ಟ್ರಾನ್ಸ್ಫರ್ ಅಂದ್ರೆ ವರ್ಗ ಮಾಡ್ರಿ ಮೇಡಮ್.
ಯವ್ವ, ನಿಮ್ ಕೈಯಾಗ ಕಲ್ತವ್ರು ಎಲ್ಲೆಲ್ಲೋ ಏನೇನ್ ಆಗಿರ್ಬೇಕು ಹೌದಿಲ್ರಿ?
<laughs> ಸುಳ್ಳು ಯಾಕೆ ಹೇಳ್ರಪ್ಪ, ಸುಳ್ಳು ಯಾಕೆ ಹೇಳ್ರಪ್ಪ. ಹಿಂಗೆ ಹೋಗ್ಬೇಕಾರೆ ಆಮ್ಲೆಟ್ ಅಂಗಡಿ ಇಟ್ಟ ಹಚ್ಚಾರಲ್ಲ, ಎಗ್ ರೈಸ್ ಅಂಗಡಿ ಯಾರು ಅವ್ರು?
ಯಾರು
ನನ್ನ ಕಡೆ ಕಲ್ತಾರ ಅವ್ರು.
ಆಮ್ಲೆಟ್ ಅಂಗಡಿ ಇಟ್ಟವ್ರ?
ಆಮ್ಲೆಟ್ ಅಂಗಡಿ ಇಟ್ಟವ್ರ? ಅಷ್ಟು ಕೇಳುವಾಗ ಕಾಣಬೇಡ್ರಿ ಮೇಡಮ್, ದೊಡ್ಡ ಉದ್ಯೋಗ ಅದು.
ಹೌದಾ?
ಏನು ಗೊತ್ತಿಲ್ಲ ನಿಮಗದು? ನೀವು ಹೋಗಿ ಡಬಲ್ ಆಮ್ಲೆಟ್ ಹಾಕಪ್ಪ ಅಂತ ಹೇಳ್ರಿ ನೀವು. ಹಂಗ ಒಂದ ಒಂದು ತತ್ತಿ ಒಡೆದಾಕಿ ಶಿಸ್ತು ಉಳ್ಳಾಗಡ್ಡಿ ಮೆಣಸಿನಕಾಯಿ ಉಗ್ಗಿದವನ ಗರ್ರ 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 ತಿರುಗಿಸಿ ಹಾಕಿಬಿಡ್ತಾನೆ, ಹಂಚಿನ ತುಂಬ ಮಾಡಿ ಕೊಟ್ಬಿಡ್ತಾನ ಅವ. ಎರಡು ತತ್ತಿ ಎಕ್ಸ್ಟ್ರಾ ಹಾಕಿನಂದ್ರೆ ಸುಮ್ಮ ರೊಕ್ಕ ಕೊಟ್ಟು ಬಂದಿರ್ಬೇಕು ನೀವು. ಅಂತ ದೊಡ್ಡ ಬಿಸ್ನೆಸ್ ಅದು.
ಯವ್ವ, ನನಗೂ ಅವಾಗ ನಿಮ್ಮಂತ ಮಾಸ್ತರ್ ಸಿಕ್ಕಿದ್ರ ನಾ ಎಲ್ಲೆಲ್ಲಿ ಎಂತಿಂತ ಅಂಗಡಿ ಹಾಕ್ತಿದ್ದೆ ಯಾರಿಗೂ ಗೊತ್ತು.
ವಿಚಾರ ಮಾಡಕ್ ಹೋಗ್ಬೇಡ್ರಿ, ಹೇಳ್ಕೊಡ್ತೀನಿ ಬರ್ರಿ ನಾ.
ಏ ಹೋಗ್ರಿ, ಕಲಿ ವಯಸ್ಸನ್ನ ಕಲೀಲಲ್ಲ, ಈಗೇನ್ ತಲೆಗೆ ಹತ್ತದ ವಿದ್ಯೆ?
ಏ ಮೇಡಮ್, ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ.
ಹೌದಾ?
ಹೌದೌದು, ಬರೇ 3 ತಿಂಗಳದಾಗ ಮುಂತಿರ್ತೀನಿ ನಾನು.
3 ತಿಂಗಳ?
ಹ್ಞೂ, ಒಮ್ಮೊಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತಾರೆ ಅವ. ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತದೆ ಅದು.
ಸ್ಕ್ಯಾನಿಂಗ್.
ಸ್ಕ್ಯಾನಿಂಗ್ ಅಂದ್ರೆ ಏನು? ಹಾಂ, ಸಾಲಿಗುಡಿ ಪರೀಕ್ಷೆ ಬರೀಬೇಕಲ್ಲಿ ನೀವು.
ಆಯ್ತಾಯ್ತು ತಗೋರಂಗಾರ, ನಾಳೆ ಪಾಟಿ ಪೆಣಿ ಅಂಕ್ಲಿ ಬೆಲ್ಲ ತಗೊಂಡು ಬರ್ತೀನಿ.
ಹಲೋ ಮೇಡಮ್, ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿ ಇಂಕಲಿಪಿ ನಡೆಯುದಿಲ್ಲ.
ಯಪ್ಪ, ನಾ ಕಲ್ತಿಲ್ಲ, ಕಲಿ ಹುಡುಗರು ಎಲ್ಲ ನೋಡಿನಿ, ಆ ಸಾಲಿಗೆ ಅದ ಒಯ್ತಾರ ಅವ್ರು.
ಮೇಡಮ್, ಪಾಪ ಅದು ಸಾಲಿ
ಮತ್ತಿದು
ಬಡಸಾಲಿ.
ಮತ್ ಏನ್ ತರ್ಬೇಕ್ರಲ್ಲಿ?
ಒಂದ ಒಂದು ಬುಕ್ ತರ್ಬೇಕು ನೀವು.
ಯಾವ್ದದು?
ದಾಂಪತ್ಯ ಜೀವನದ ಶಿಸ್ತು ಆಗಿ ಹೋಗಿ ಬಿದ್ದ ಎದ್ದ ಸಮಸ್ಯೆಗಳು.
ಓ, ದಮ್ಮನ ಪತಿ ಅಮಸಿಗಳ್ರ.
ಇಲ್ಲ, ನಿಮ್ಮವ್ರ ಹುಣ್ಣಿಮೆಗಳು. ದಾಂಪತ್ಯ ಜೀವನದ ಶಿಸ್ತು ಆಗಿ ಹೋಗಿ ಬಿದ್ದ ಎದ್ದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಶಿಸ್ತು ಹೊಯ್ಕೋತದ ಅಮಾಸಿಗಳು.
ಕರೆಕ್ಟ್ ಅಮಾಸೆಗೆ ಹುಟ್ಟಿರಲ್ಲ ನೀವು.
ಆಯ್ತವ್ರಿ, ನಾಳೆ 4 ಮಂದಿ ಗೆಳತರ ಕರ್ಕೊಂಡು ಅಲ್ಲೇ ಬರ್ತೀನಿ.
4 ಮಂದಿ ಸಣ್ಣ ಹುಡುಗನ ಜೀವ ತಗೋಬೇಕು ಮಾಡ್ರಿ ಏನು?
ಯಾಕ?
ಅಲ್ರಿ, ಅವರೆಲ್ಲ ಕರ್ಕೊಂಡ್ ಬಂದ್ಬಿಟ್ರೆ ಅದು ಉಳಿದೈತೆ ಅನ್ನೋದು ಹಂಚ್ ಹೋಗಿಬಿಡುತ್ತದು.
ಏನದ ಹಂಚೋದು?
ವಿದ್ಯೆ.
ಅದು ಹಂಚಬಾರ್ದೇನ್ರಿ?
ಏ, ಒಬ್ರಿಗೆ ತುಂಬ ಕಂದಾಗ 3 ತಿಂಗಳಿಗೆ ಮುಂದೆ ಬರ್ತಾರ ಅವರು.
ಅಲ್ರಿ, ಒಂದಿಬ್ಬರನ್ನ ಕರ್ಕೊಂಡ್ ಬರ್ತೀನಿ.
ಯಾವ ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿಬಾಯಿ ಪಂಕಜ ನಿನ್ನ ಕೈಯಾರ ಮುಗಿಲ. ನೀವು ಮೊದಲು ಬರ್ರಿ, ನೀವು ಮುಂದೆ ಬಂದಿದ್ದು ಗ್ಯಾರಂಟಿ ಆತಂದ್ರೆ ಅವ್ರ ಪಾಳೆ ಪ್ರಕಾರ ಒಬ್ಬರು ಒಬ್ಬರು ಕರ್ಸುನಂತ. ಒಟ್ಟು ಏನ್ರಿಪ್ಪ, 9 ತಿಂಗಳದಾಗ 3 ಮಂದಿನ ಮುಂದೆ ತರ್ತ ನೋಡ್ರಿ.
9 ತಿಂಗಳ 3 ಮಂದಿ.
ಆಯ್ತು, ಒಂದು ಇಬ್ರು ಎಕ್ಸ್ಟ್ರಾ ತರ್ರು ಅಂತ ಆಯ್ತಾ?
ಆಯ್ತಾಯ್ತವ್ರಿ.
ಹಾಂ ಹಾಂ ಮೇಡಮ್, ನೀವು ಬರಬೇಕಾಗಿದ್ದು ಅಟ್ ಅಬೌಟ್ 9:30ಗೆ ಬಂದ್ಬಿಡಿ.
ಹೌದು, ನಾಳೆ ಎಷ್ಟೊತ್ತಿ ಬರ್ಬೇಕು ಹೇಳಿಲ್ಲ. ಪಾಪ ನೀವೆಲ್ಲ ಕೇಳಕತ್ತೀರಿ, ನಮ್ಮ ಮನೆಗೆ ಇಲ್ರಿ ಅದು.
ಏನ್ರಿ ಅದು?
ನಾಯಿ ತಟ್ಟು.
ಅದು ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲು ಇರ್ಬೇಕಲ್ಲ, ತಂದು ತಲೆ ಮೇಲೆ ಡಬ್ಬ ಹಾಕ್ಬಿಟ್ರೆ ಎಣ್ಣೆ ಹೊಯ್ಕೋತ ಹೋಗಿ ನಿಮ್ಮ ಹೆಸರ್ಲಿ.
ಹಾ, ಅದೈತ್ರಿ.
ನಾಯಿ ತಟ್ಟು ಯಾವ ಮಂಗನ ಮಗ ಕೇಳಿದ?
ನೀವ ಕೇಳಿದ್ರಿ.
ಓ ನಾಯಿ, ಓ ಸಾರಿ, ನೀವು ಸಾಲಿ ಕಲ್ತಿಲ್ಲಲ್ಲ. 9:30 ಅಂದ್ರೆ 9:30ಗೆ.
ಮುಂಜಾನೆ.
ಅಲ್ಲಿನ ಕೊಯ್ತಾ ತೊಗೊಂಡು ಕಬ್ಬು ಕಡೆಯಾಗ ಬರೋಕೆ ಅನ್ನೋದು. ರಾತ್ರಿ ಬರ್ರಿ, ರಾತ್ರಿ.
ನಾವಲ್ಲಪ್ಪ, ನಮ್ಮಪ್ಪ ಹೇಳ್ಯಾನ, ರಾತ್ರಿ ಗಂಡ್ಮಕ್ಳು ಮುಟ್ಸ್ಕೋಬೇಡವಾ, ರಾತ್ರಿ ಗಂಡ್ಮಕ್ಳು ಮುಟ್ಟಿದ್ರ ಬಸ್ರು ಹಾಕ್ತಾರಂತ.
ಯಾಕ್ರಿ? ಏನಂತ? ಆ ಹಗಲು ಮುಟ್ರಿ ಏನು ಹೊಯ್ಕೋತ ಹೋಕಾರ ಅಂತನ್ರಿ?
ಅದು ಗೊತ್ತಿಲ್ರಿ, ಅದು ಹೇಳಿಲ್ಲ.
ಏನ್ರಿ ನಿಮ್ಮ ಮೇಲೆ ಸಿಟ್ಟಿಲ್ಲ ನನಗೆ, ನಿಮ್ಮ ಅಪ್ಪ ಸಿಗ್ಬೇಕ್ರ ನನ್ನ ಕೈಯಾಗ.
ಯಾಕ
ಬೆಳತನಕ ಉಪ್ಪಿಟ್ಟು ಚಾ ಕುಡಿಸಿ ಕುಡಿಸಿ ಹೊಡಿತು ನೋಡಿ ಮಗನ್ ನಾವು.
ಯಾಕ
ಅಲ್ರಿ, ಹಂಗೆಲ್ಲ ಗಂಡ್ಮಕ್ಳು ಮುಟ್ರಿ ಹೆಣ್ಮಕ್ಳು ಬಸರಾಗವ್ರು ಇದ್ರಂದ್ರೆ ನಾ ಬಿಟ್ಟೆ ನಾ ಮುಟ್ಕೋತ ಹೋಗ್ಬಿಡ್ತಿದ್ ನಿಮ್ಮನ್ನ.
ಆಗಂಗಿಲ್ಲ?
ಏ ಹಂಗಿರುದ್ರ ಅದು ತುಂಬಕದು, ವಿದ್ಯೆ ತುಂಬಕದು.
ನಾವಲ್ಲಪ್ಪ, ಅವ್ ನಮ್ಮಪ್ಪ ಬೈತಾನ ಆದ್ರು.
ಯಾಕ? ಅಯ್ಯೋ, ನಿಮ್ಮ ಅಪ್ಪ ಕಣ್ಣೋ ಕಾಣಂಗಿಲ್ಲ, ಚಸ್ಮಾ ಮುಚ್ಚಿಟ್ಟು ಬಂದ್ಬಿಡ್ರೆ ಬೆಳತನಕ ಅವ ಅದನ್ನ ಹುಡುಕಾಡ್ತಾರ, ನಾವಿಲ್ಲಿ ಹುಡುಕಾಡೋಣ ಅಂತ.
ಹಾ ಹಾ ಹಾ, ಓ ಮಾತಾಡ್ದ ನಾನು.
ಮೇಡಮ್, ಇಷ್ಟೊತ್ತ ನನ್ನ ಜೊತೆ ಮಾತಾಡಕತ್ತಿರಲ್ಲ, ನನ್ನ ಅನಿಸಿಕೆ ಅಭಿಪ್ರಾಯ ಬಗ್ಗೆ ನೀವೇನು ಹೇಳ್ತೀರಿ?
ಏನ?
ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಹೇಳ್ರಿ ಅಂದೆ.
ನನಗೂ ಬಹಳ ದಿನದಿಂದ ಆಸೆ ಇತ್ರಿ.
ಶಿಸ್ತು ಕಾಲಂಬರ್ಲೆ ಹೊಡಸ್ಬೇಕತ್ತ.
ಹಂಗಲ್ರಿ, ನಿಮ್ಮಂತ ಮಾಸ್ತರ್ನ ಮದ್ವೆ ಆಗ್ಬೇಕಂತೇಳಿ.
ಆ
ಹೆಂಗು ಸಿಕ್ಕಿ ನಿಮ್ಮನ್ನ ಮದ್ವೆ ಆಗ್ತೀನಿ ನಡ್ರಿ.
ಯಪ್ಪ, ಈಗ ಹ್ಞೂ ಅಂದ್ಬಿಟ್ರೆ ತಾಳೆ ಕಟ್ಟೆ ಕರ್ಕೊಂಡ್ಬಿಡ್ತೀನಿ ನಾ. ಸರ, ಯಾವ್ದು ಹಾಡು ಹಾಡ್ತಾರೆ ಹಾಡ್ಬಿಡ್ರಿ.
ಯಬಸ್ ಯಬಸ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ಕನಸಿನಾಗ ಕರೆದಂಗ ಕತಿ ಆ ನನ್ನ ಗೆಳೆಯರ, ಬೆನೆಮಡ ಗೆಳೆಯರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರೆದಂಗ ಕತೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಕೊಡಸಿದ ಕಾಲಗೆಜ್ಜೆ ಕೈಯಾರ ಬೆಚ್ಚಿ ಒಗದನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲೆಯಾಗ. ಹಚ್ಚು ತುತ್ತು ಮಂದಿ ಹಚ್ಚು ತುತ್ತು ಮಾಡಿರ ಹಚ್ಕೊಂಡಾಕ ತಲೆಗೆ, ಸುಳ್ಳೊಂದು ಸುಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕತಿಯನ ಬಲೆಗೆ. ಸಿಗರೇಟ್ ಸೇತಿನ ಸರೇನ ಕೊಡ್ತೀನಿ ಅದ ನಿನಗ ಗೊತ್ತೈತಿ, ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನದೇವ್ರ ಆನಿ ಮಾಡಿ ಮನಸ್ಸಿಂದ ಹೇಳತೇನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಲಾ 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 ಲಾ.
ಮೇಡಮ್ ಅವ್ರ, ಮೇಡಮ್ ಅವ್ರ, ಈ ಡ್ಯಾನ್ಸ್ ಇನ್ನೂ ಮಾಡೋಣ್ರಿ.
ಯಾಕ?
ನಡ್ಬರ್ಕ್ ಪ್ಯಾಡ್ ಮಾಸ್ತರ್ ಬಾರಿಸ್ಲಿಲ್ಲ.
ನೀವೇನ್ರಿ ಬೆಳ್ತಾನ ಅದ ಮಾಡ್ಲ ನಾನು?
ಹ್ಞೂ, ಬ್ಯಾ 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 ಬಿಡ್ರಿ.
ನೀವೇನ್ರಿ ಮಾಸ್ತರ, ನಾ ಹೋಳ್ಗಿ ಊಟನ ಮಾಡ್ಸ್ಕೊಂಡ್ ಬಂದಿದ್ಯಾ, ನಾಷ್ಟಕ ಸುಸ್ತಾಕತ್ತಿರ
ಹಾಂ, ಕ್ಯಾಟ್ ಓಡಾಡಿದ್ರೆ ಮತ್ತೆ ನೀವು.
ನಿಮ್ಮೊಬ್ಬರಿಗೆ.
Thank you.
ನನಗೆ ಇನ್ನೊಂದು ಆಸೆ ಐತ್ರಿ, ನಿಮ್ಮನ್ನ ಜೋರ ಕೊಡ್ ಪಪ್ಪಿ ಕೊಡ್ಬೇಕಂತ ಆಸೆ.
ಏನ್ರಿ ಮೇಡಮ್? ನನ್ರ ಬರ್ರಿ ಬರ್ರಿ.
ಬರಿ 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 ಬರಿ.
ತಲೆಯ ಮೇಲೆ ಖಾಲಿ ಖಾಲಿ, ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ನಾಮ್ ತೋ ಸುನಾಯಿ ಹೋಗ.
ಮುಚ್ಚ ಬೋಳ್ತಲಿ ಮಾಲಕ ನಾನಲ್ಲ ಅಂತ. ಏ ನೀನ ಬೋಳ್ತಲಿ ಮಾಲಕ.
ನಾ ಬೋಳ್ತಾರೆ ಮೇಲೆ ಕಾಲ್ ಅಂದಿಲ್ರಿ, ನಾ ನಲ್ಲ ಅಂತ ಹೇಳಿದ್ ನಾನು.
ಏನೆಲ್ಲ ಲೇ ಟಕಳೆ,
ಹಾ, ಮತ್ತೆ ಯಾವ ಬಂದ ಬಾರೋ ದೋಸ್ತ, ನಮಸ್ಕಾರ.
ನೀನ ಲೇ ಟಕಳೆ.
ಯಪ್ಪ, ಎರಡು ನಾನ.
ನೌನ ತಲ್ಯಾಗ ಒಂದು ಕೂದ್ಲಿಲ್ಲ, ನಿಮ್ ಇನ್ನ ಮಿನ್ನ ಹುಡುಗಿಯರ್ಬೇಕ ಮಗನ.
ಹಲೋ ಮೇಡಮ್, ಹೇಳ್ರಿ. ಆವಾಗಿದ್ ನೋಡತ್ ಹಂಗ ಮಾತಾಡಕತ್ತೀರಿ ನೀವು. ಕೂದ್ಲ ತಗೊಂಡು ಏನ್ ಮಾಡ್ತೀರಿ ನೀವ? ಕೂದ್ಲ ತಗೊಂಡು ಏನ್ ಮಾಡ್ತೀರಿ? ಉಳ್ಕೆದೆಲ್ಲ ಸುತ್ತದಾವಿಲ್ಲ. ಕೈಯ ಕಾಲ ದುಡ್ದು ಹಾಕಕ್ಕ ಅಂದೆ.
ಅಯ್ಯೋ ನಿನ್ನ ಕೈ ಕಾಲು ಬೆಂಕಿ ಹಾಕ್ಲಿ. ತೂ ತಗೋ, ಇವನು ಅವನು ಹೊಲಸು ನಾರಾಕತೈತಿ.
ಸಿಂಹದ ಕೂದ್ಲ, ಸಿಂಹದ ಕೂದ್ಲ ಮೇಡಮ್.
ಗೆಲ್ಲಿದ್ದೀನಿ ಸಿಂಹ
ಪಿಂಜರದ ಮಕ್ಕೊಂಡೈತಿ.
ಹೊರಗ್ ಬಿಟ್ ನೋಡ.
ನಾವ್ ಯಾವ ಬೇಕಾವ ಬಿಡುದಿಲ್ವಾ?
ಮತ್ತ
ರಾತ್ರಿ 12:30, ರಾತ್ರಿ 12:30 ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವ. ಸುಮ್ಮನೆ ಹೋಗಿದ್ದ ಎರಡು ಎರಡು ಬ್ಯಾಟಿ ಆಡಿ ಬಂದು ಗಪ್ಪನ ಮಕ್ಕೊಂಡ್ಬಿಡ್ತೈತಿ. ಪೊಗು ಸೆಟ್ಟೆ ಹುಲಿ ನೋಡ್ಬೇಕನ್ನ ಕಿಕ್ಕಿ.
ಅದಕ್ಕೂ ರೊಕ್ಕ ಕೊಡ್ಬೇಕನ?
ಎಷ್ಟೋ ಬುಕ್ ಆಗ್ಯಾವ ಈಗ.
ಲೇ ಇದ ನಮ್ಮೂರ ಕಂಡಿ ಮಗನ, ಇನ್ನೇಮ್ ಯಾವ್ದ್ರ ಹುಡುಗಿ ಚೂಡಾಯಿಸಿದ್ ನೋಡಿದ್ ತುಳ್ದ ಹಾಕ್ತೀನಿ ನಿನ್ನ.
ಹಲೋ, ನಿಮ್ ಬಗ್ಗೆ ಮಾತಾಡ್ರಿ. ನೀವೊಬ್ರು ಒಲ್ಲೆ ಅಂದ್ರೆ ಬಿಡ್ರಲ್ಲ, ಉಳ್ಕೆದ್ರಲ್ಲ. ಈ ನಿನ್ನ ಸೃಷ್ಟಿ ಸುಂದರ ನೋಡಿ ಯಾಕೆ ಮನಸ್ಸು ಬಡ್ದು?
ಏಯವ್ವ, ಕೆಳಗಿಂದ ಮ್ಯಾಲಿಂದ ನೋಡ್ರೆ ಎಲ್ಲೂ ಕಾಣವಲ್ಲ ನೀನು ಸೃಷ್ಟಿ ಸೌಂದರ್ಯ.
ಕಣ್ಣು ಮುಚ್ಚಿ ನೋಡ್ಬೇಡ್ರಿ, ಕಣ್ಣು ತೆಗೆದು ನೋಡ್ರಿ.
ಕಣ್ಣು ಮುಚ್ಚಾಕತ್ತೀನ ನಿನ್ನ ಅವನ.
ಒಳಗಣ್ಣು ಒಳಗಣ್ಣು.
ಏ ಎಲ್ಲ ಹುಡುಗಿಯರು ಸ್ಮಾರ್ಟ್ ಇರೋ ಹುಡುಗರೇ ಬೇಡ್ತಾರ.
ಮೇಡಮ್, ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ.
ಯಾಕಡೆಯಿಂದ ಅಪ್ಪ
ಈ ಕಡೆಯಿಂದ ಯವ್ವ. ನೀವು ಪೆರಲವ್ಲಿ ಎಲ್ಲೆಲ್ಲಿ ಹಚ್ತೀರಿ?
ಮುಖಕ್ಕ
ನಾ ಎಲ್ಲ ಕಡೆ ಹಚ್ತೀನಿ. ಹಿಂಗಾಗಿ ನಾ ಬೆಳಿಗ್ಗೆದ್ದು ಹೊಂಟ್ರ ಸೂರ್ಯ ಸೈತಿ ಅಂಜಿ ಒಳಗೆ ಹೊಕ್ಕನವ.
ಯಾಕೋ
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತಾ. ಅವ್ವ, ನನ್ನ ಕಿರಿ ಕೆಟ್ಟ ಸುಡ್ತಾನೆ ಈ ಪುಣ್ಯಾತ್ಮ ಅಂದವನ. ನಾ ಹೋಗುತ್ತಾನ ಹೊಟ್ಟೆ ಹೊರಗೆ ಬರಲ್ಲವ.
ಹೆಂಗದ ನೋಡ್ರಿ ಅವನ ತಲ್ಯಾಗ ಕೂದ್ಲಿಲ್ಲ ಅಂತ ಹೇಳವಲ್ಲ, ಬಿಲ್ಡಪ್ ಕೊಡಕತ್ತಾನ. ಇಲ್ಲಿ ನೋಡ ತುಳ್ದ ಹಾಕ್ತೀನಿ.
ಹಲೋ, ನೀವೇನ ಮಾತಾಡಿದ್ರು ಮೂರನೇ ಮಾಗಿಗೆ ನಿಂತು ಮಾತಾಡ್ರಿ.
ಯಾಕ
ಹಂಗ ಹಗಲೆಲ್ಲ ಎತ್ತಿ ಎತ್ತಿ ಬರಾಕ್ ಹೋಗ್ಬೇಡ್ರಿ.
ಯಾಕ
ಹಂಗ ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರ ಗಂಡಸರಿಗೆ ಕೊಟ್ಟಿಲ್ಲ.
ವಿಠಲ್ ಚಿಕ್ಕಲಗುಂಡಿ.
ಏನ? ನನ್ನ ಲಂಗ ಎತ್ತಕ್ ನಾನು ನಿನಗೇನಿಲ್ಲ ಬ್ಯಾಳತನ ಎತ್ತಿ.
ಬೇಡ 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 ಬೇಡ. ಹಾಳಾಗಿ ಹೋಗು ಸನ್ಯಾಸಿ ಆಗಿ, ನಿಂದು ಒಟ್ಟ ಮದುವೆ ಆಗಬಾರ್ದು.
ಏನ?
ಜಂಗ ಚಂಗ ಉದುರ್ಕೋತ ಹೋಗ್ಬೇಕ ನೀನು.
ಹೌದರೆ.
ನನ್ನೇನು ಜಂಗತ್ತ ಕೆಪಣ ಮಾಡಿ ಅನ?
ಓ ಮೇಡಮ್, ಅಂಬಾಸಿಡರ್ ಕಾರ್ ತಿಪ್ಪೆ ನಿಂದ್ರಿಸ್ದ ಹೆಂಗೆ ಉದುರು ಉದುರು ಬೀಳುತ್ತಲ್ಲ ಹಂಗ ಬೀಳ್ಬೇಕ ನೀನು. ಈಕಿ ನಾ ಮದುವೆ ಆಗ್ಬೇಕಂತ ಮಾಡಿದ್ದೆ ಮಾರಾಯ. ನಾಮಿಬ್ರು ಮದುವೆ ಆಗಿರ್ಬೇಕು, ಮನಗಂಡ ರಥದಾಗ ನಾವು ಮೆರವಣಿಗೆ ಹೊಂಟಿರ್ಬೇಕು. ಈಕೆ ನಂಗೆ ಸಾಕಂದ್ರೆ ಪಡ ಕಡ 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 ಮಾಡ್ಕೊತ ಹೋಗ್ಬಿಟ್ಲಂದ್ರೆ ಊರಾಗಿನ ಮಂದಿಲ್ಲ ನಮ್ಮ ಮನೆ ಮುಂದೆ ಪಾಳೆ ಹಚ್ಚಿ ಬಿಡ್ತಾರ. ವಲ್ಯಪ್ಪ ಯಪ್ಪ ನಾನು ವಲ್ಯ
ನನಗ ನನಗ ಮಾತಾಡ್ತಿ ನೀನ್ ಅವನ.
ಅಪ್ಪ. ಇನ್ ಮೇಲೆ ಕೂದಲು ಬಂದ್ರೆ ಬರ್ಬೋದು ನೋಡ್ರಿ ನನಗೆ.
ಆ
ನಾನು ಮಗ ಎಲ್ಲ ರೀತಿ ಎಣ್ಣೆ ಯೂಸ್ ಮಾಡಿದ್ ಒಂದು ಸ್ವಲ್ಪ ಕೂದಲು ಅಳಗಾಡಿದ್ದಿಲ್ಲ. ಇದು ಭಾರಿ ಐತ್ ಬಿಡ್. ನಾಳೆ ಮಧ್ಯಾಹ್ನದಾಗ 2 ಗಂಟೆ ಖಾಲಿ ಇದ್ರೇನು?
ಎದಕ್ಕ?
ಅದು ಯಾಕೆ ನಮ್ಮ ಮಧ್ಯಾಹ್ನ ಬಿಸಿಲಿನ ಹೊಡೆತಕ್ಕೆ ಬರೋಬ್ಬರ ನಿದ್ದೆ ಆಗವಲ್ದಾಗೈತಿ.
ಅದಕ್ಕ
ಊಟ ಗೀಟ ಮಾಡಿ ನಾ ಹಂಗಾತ ಮಕ್ಕೊಂಡಿರ್ತೀನಿ, ಹಿಂಗೆ ಬಂದು ಒಂದು 2 ಸಲ ಅಳಗಾಡಿಸಿ ಹೋಗ್ಬಿಟ್ರಿ ಅಂದ್ರೆ ಅದ ಸಂಪನೆ ನಿದ್ದೆ ಹತ್ತತಿ ಅಂತ.
ಇಲ್ಲ ಫ್ಯಾನ್ ಇಟ್ಟಿ ನನ್ನ ಮಗನ.
ಈ ಕಡೆ ಸ್ವಲ್ಪ ಬಿಡ್ರಿ, ಈ ಕಡೆ ಸ್ವಲ್ಪ.
ಯಾಕ?
ಇದಕ್ಕೆ ಹೆಡ್ ಮಸಾಜ್ ಅಂತಾರೆ.
ಏ ಅವನು.
ಇದ್ರ ಸಲಮ ನಾನು ವಿಠಲ ಇಬ್ರು 8,000 ರೂಪಾಯಿ ಖರ್ಚು ಮಾಡಿ ಗೋವಾಕ್ಕೆ ಹೋಗಿದ್ವಿ. ಆಕಿ ನೇಪಾಳದಾಕಿ ಬಂದು ಇಟ ಇಟ್ಟು ಎಣ್ಣೆ ತೊಗೊಂಡು ಪಾಚ್ ಪಾಚ್ ಬಡ್ದು ಹ್ಞೂ ಚಲೋ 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 ಅಂದ್ಲು. ಇಬ್ರು 8,000 ರೂಪಾಯಿ ಸುಮ್ಮನೆ ಎನಿಸ್ಕೊಟ್ಟು ಬಂದ್ಬಿಟ್ಟಿವಿ ನಾವು.
ಏಯ್ ಸುಮ್ ಹೋಗು, ನಮ್ಮ ಮಾವ ಏನ್ರ ಬಂದ ತುಳ್ದ ಹಾಕ್ತಾನ.
ಹಾಂ, ಇಂಥ ಮಾವುಗಳನ್ನ ಎಷ್ಟು ಮಂದಿನ ಉದ್ದ ಕಾಟಕ್ಕೆ ಮಲಗಿಸಿರಕ್ಕಿಲ್ಲ ಅಲ್ಲಿ.
ಬಾಳ ಮಂದಿ ನೋಡಿರ್ಬೇಕ, ನಮ್ಮ ಮಾವನಂತ ನೋಡಿಲ್ಲ ನೀನ. ನಮ್ಮ ಮಾವ ಬಾಹುಬಲಿ,
ನಿಮ್ಮ ಮಾವ
ಬಾಹುಬಲಿ.
ಮತ್ತ ನಾ ಯಾರು ಗೊತ್ತಿಲ್ಲ ನಿಮ್ಗ?
ಯಾರ
ತಲ್ಲಿ.
ನಂದು ಸ್ವಂತ ಮ್ಯೂಸಿಕ್ ಇರೋದು ಜಿ ಟಪಾಕ್ ಡಮ್ ಡಮ್ಮ.
ಯಾರಿವ? ಯಾರ? ಕಟ್ಟಪ್ಪ ಲೋಯಪ್ಪ ಚಟ್ಟಪ್ಪ ಇವ ಕಟ್ಟಪ್ಪ ಅಂತ.
ಮೇಡಮ್, ನಿಮ್ದು ನೀವು ಕೊಚ್ಚಬಾರ್ದು, ನಿಮ್ದು ಮಂದಿ ಕೊಚ್ಚಬೇಕು.
ಏನದು ಕೊಚ್ಚದ?
ಬಿರದ ಬಾಹುಲಿಗಳನ್ನ.
ಕೊಚ್ಕೊತ ಹೋಗ.
ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದೆ ಚುಚ್ಚಾನ ಕಡುಗ.
ಹಾ
ಆದ್ರ ನಾ ಹಂಗಲ್ಲ, ನಿಮ್ಮ ಮಾವ ಹೆಂಗ್ ಬೇಕಾಂಗ ಬರ್ಲಿ, ಅವನು ಸೀದಾ ನಿಂದ್ರಿಸಿ ಡೈರೆಕ್ಟ್ ಮುಂದೆ
ಏನ?
ಕಡುಗ.
ಹಾ ನಮ್ಮ ಮಾವಿನ್ರಿ ಇಲ್ಲಿ ಬಂದ ನಿನ್ನ ನಡು ನೆತ್ಯಾಗ
ಏನು ಸಾಧ್ಯ ಇಲ್ಲ, ಮಣದ್ ಹೋಗ್ಬಿಡುತ್ತದು.
ಕಡುಗ. ಎದಕ್ಕ?
ಮೊನ್ನೆರ ಡಂಬರ್ ಹಾಕ್ಸೀನಿ.
ಅಯ್ಯೋ ನಿನ್ನ ಡಾಂಬರ್ ಹಚ್ರಿ. ನಡಿ ಸುಮ್ ನಡಿ.
ಅಲ್ಲ, ಬೇಕಂತ ಹೇಳ್ರಿ ಒಂದ್ 2 ತಾಸು ತೊಗೊಂಡ್ರೆ ನಾ ಕೊಡ್ತೀನಿ, ಬೇಡ ಅಂತ ನಾನು. ಸುಮ್ ಸುಮ್ಕ ಮುಟ್ಟಿ ಮುಟ್ಟಿ ಯಾಕೆ ಸಮಾಧಾನ ಮಾಡ್ಕೊಳಕತ್ತೀರಿ ನೀವು? ಎಲ್ಲರೂ ಹಿಂಗ ಏನ್ ತಲೆ ಅಂತಾರ ಪಟ್ನ ಬಿಡ್ತಾರ. ಅದ್ರಾಗ ಮೊದಲ ಬೇವ್ತೈತೆ ಅದು, ನೀರೊಂದು ಬಿಟ್ಟತಿ ಪಾಚ್ ಪಾಚ್ ಅವಾಜ್ ಬರತ್ತಿ.
ಹೋ ಕಳಿಸ್ತಾ ನಡೆ ಕಡೆ.
ಹಾ ಹೋಗತ್ತಿ.
ಏಯ್ ನಮ್ಮ ಮಾವ ವೀರ ಮದಕರಿ.
ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿಯವ.
ತಡಿ ಮಾನ ಬಾಳ್ ಹಾರ್ಯಾಡ್ತಿ, ಕರಿತೀನಿ ನಮ್ಮ ಮಾವನ್.
ಕರೆ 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 ಕರೆ.
ಏನ್ ಮಾಡಾಕತ್ತೀರಿ?
ನಮ್ಮ ಮಾವನ್ ಕರೆಯಕತ್ತೀನಿ.
ಕರಿಯಾಕತ್ತೀರಿ ನಾವು ಮುಂದೆ ಪಲ್ಲಕ್ಕಿ ಮುಂದೆ ಡ್ಯಾನ್ಸ್ ಮಾಡಾಕತ್ತೀರಿ?
ಏ ನಮ್ಮ ಮಾವ ಹೇಳ್ಯಾನ, ಹಂಗನಿತ್ ಕರಿಬೇಡವಾ, ಆಯಾಸಾಗತ್ತ ಕುಣ್ಕೋತ್ ಕರಿ ಅಂತ ಹೇಳಿ.
ಓ ಬಂದ ಬಿಟ್ಟ ನೀಗ ಅವ.
ಬರಕತಾನಲ್ಲಿ.
ಮೇಡಮ್ ಅವ್ರ, ಈ ಸಲ ಅಂತ ಹೋಗ್ತೀನಿ, ಇನ್ನೊಂದ್ಸಲ ಬಂದಾಗ ಬನ್ನಿ ಮಾಮ ಸ್ಪೀಡಾಗಿ ಚೆಕ್ ಅಂತ ಆಡೋಣ ಅಂತ ಅನಿಸ್ಕೊಲಿಲ್ಲ.
ನಾನು ನಿನಗ ಮಾಮ, ನೀ ಖರೆ ಗಂಡಸ ಆಗಿದ್ರ.
ಓಕೆ.
ಏ ಏನ್ ಮಾಡಕತ್ತಿ?
ಉಡ್ದಾರ ಉಡ್ದಾರ ತೋರ್ಸಾಕತ್ತೀನಿ. ಬೆಳ್ಳಿದೈತಿ 7 ತೊಲಿದ.
ಏ ನೀನ್ ಹುಡ್ದಾರ ಬೆಂಕಿ ಹಚ್ಚಲಿ.
ಏ ಬೆಳ್ಳಿದ ಖರ್ಚು ಮಾಡ್ರಿ, ಕರಿಗೆ ಬಿಡುತ್ತದು.
ಲೇ ನೀ ಖರೆ ಗಂಡಸರ ಮಾವನ್ ಸೌದಂತಿ ನಂದೆ ನಿನಗ.
<laughs> ಮೇಡಮ್ ಈಗಂದ್ರೂ ಸೈಲೆಂಟ್ ಆಗಿ ಬಂದಿನಿ, ಇನ್ನೊಂದ್ಸಲ ವೈಲೆಂಟ್ ಆಗಿ ಬಂದಾಗ ಹೇಳ್ತೀನಿ, ಈಗ ಹೇಳುದಿಲ್ಲ.
ಆ
ಇನ್ನೊಂದ್ಸಲ ಸಿಗ್ಬೇಕು. ಸಿಗ್ಬಾರ್ದ ಸಿಕ್ಕರ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ, ಬುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ. ಮಾಮ
ಎಲ್ಲದಾನ? ಯಾಕೆ ಮುಡಿದಿಲ್ಲ?
ನೀವು ಅಲ್ಲಿ ಅಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳವ.
ಅಂದ್ರ
ನಂದು ಇನ್ನು ಒಟ್ಟ 6 ತಿಂಗಳು ಫುಲ್ ರೀಚಾರ್ಜ್ ಆದ್ ನಾನು. 6 ತಿಂಗಳು ಯಾವ ಹೆಣ್ಮಕ್ಳು ಬೇಕಾಗ ಇಲ್ಲ ಅಂದು. ಮೇಡಮ್ ನಂದು ಇನ್ಕಮಿಂಗ್ ಇಲ್ರಿ, ಬರೀ ಔಟ್ ಗೋಯಿಂಗ್ ಅಟ್ಟ ಐತಿ. ಇನ್ನೊಂದ್ಸಲ ಸಿಗ್ಬೇಕು ಯವ್ವ.
ಯಾರು ಸಿಗ್ತಾರ ಹೋಗಲೇ ಲೇ ಟಕಳೆ ಹೋಗ.
ಹೋಕತಿ ಹೋಕತಿ. ನಮಸ್ಕಾರ ಮಾಮ.
ಯಾರ ಹೆಂಗದ ನೋಡ್ರಿ ಟಕಳೆ, ಮುಂಜಾನೆ ದನಗಳ ಗಂಟು ಬಿದ್ದ ನೀವು ನಾವು ನೀವ. ಇಲ್ಲಿ ಬಂತಲ್ಲ ನಮ್ಮವ.